ಮನೆಗೆ ಅವ್ರ ಹಿರಿಯರು ಯಾರು?
ನಮಸ್ಕಾರ, ಇದು G B H sixty three update channel. ಚಂದಾದಾರರಾಗಿ, subscribe ಆಗಿ. ಮುಖ್ಯಾಂಶಗಳು. ಹೂವಿನಮಡು ಸರ್ಕಾರಿ ಪ್ರೌಢಶಾಲೆ ಇಕೋ ಕ್ಲಬ್ ವತಿಯಿಂದ ಮಕ್ಕಳಿಗೆ ಪರಿಸರ ಅಧ್ಯಯನ.
ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ
ಇಲ್ಲಿನ ತಾಲೂಕು ಹೂವಿನಮಡು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಇಕೋ ಕ್ಲಬ್ ವತಿಯಿಂದ ಮಕ್ಕಳಿಗೆ ಒಂದು ದಿನದ ಐತಿಹಾಸಿಕ ಹಿನ್ನೆಲೆಯ ಮಠ, ದೇವಾಲಯಗಳ ಪರಿಚಯ, ಪರಿಸರದಲ್ಲಿನ ಹಲವಾರು ಸಸ್ಯ ಸಂಕುಲಗಳ ಬಗ್ಗೆ ಅರಿವು ಮೂಡಿಸುವ ಒಂದು ದಿನದ ಪರಿಸರ ಅಧ್ಯಯನ ಹೊರಸಂಚಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಲಾ ಮುಖ್ಯೋಪಾಧ್ಯಾಯ ಹಾಗೂ ಖ್ಯಾತ ಇತಿಹಾಸ ಸಂಶೋಧಕರೂ ಆಗಿರುವ ಡಾಕ್ಟರ್ ಬುರುಡೆಕಟ್ಟ ಮಂಜಪ್ಪ ಮತ್ತು ಸಹ ಶಿಕ್ಷಕರ ನೇತೃತ್ವದಲ್ಲಿ ಹೂವಿನಮಡು ಸಮೀಪದ ಮುರುಗಿಮಟ್ಟಿ ಸುಂದರ ಪರಿಸರ, ಸುತ್ತಲಿನ ಅಡಿಕೆ ತೋಟಗಳ ನಡುವೆ ಮಕ್ಕಳನ್ನು ಹೊರಸಂಚಾರಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ಪರಿಸರದಲ್ಲಿನ ಹಲವಾರು ಕೌತುಕಗಳನ್ನು, ಕೀಟ ಅಧ್ಯಯನಗಳನ್ನು, ವಿವಿಧ ಬೆಳೆಗಳ ಬಗ್ಗೆ ಪರಿಚಯವನ್ನು ಮಾಡಿಸಿದರು. ಈ ಸಂದರ್ಭದಲ್ಲಿ ಮುರುಘಾಮಠದ ಐತಿಹಾಸಿಕ ಹಿನ್ನೆಲೆ, ಸಾಧು ಸದ್ಧರ್ಮರು ತಪಸ್ಸುಗೈದ ಗವಿ ಒಳಗಿನ ಪರಿಚಯ, ಪಕ್ಕದಲ್ಲಿರುವ ಸುಂದರ ತೋಟದಲ್ಲಿರುವ ಚಿಟ್ಟೆಗಳು, ನಾನಾ ನಮೂನೆಯ ಹೂಗಳು, ಗದ್ದೆ ತೋಟಗಳ ಪರಿಸರದ ಪರಿಚಯವನ್ನು ಮಕ್ಕಳು ಉತ್ಸಾಹ ಪ್ರೀತಿಯಿಂದ ಅನುಭವಿಸಿದ್ದು ಇಕೋ ಕ್ಲಬ್ ಪರಿಸರ ಅಧ್ಯಯನದ ವಿಶೇಷ ಕೂಡ ಆಗಿತ್ತು.
ಗಿಡ ಮರ ಎಲ್ಲ ಬೆಳೆದಿರ್ತಕ್ಕಂಥದ್ದು.
ಮುರುಗಿ ಮಠದ ಉಸ್ತುವಾರಿ ವ್ಯವಸ್ಥಾಪಕರು ಆದ ವೀರಭದ್ರಯ್ಯನವರು ಇಲ್ಲಿನ ಮುರುಗಿ ಮಠ ಬೆಳೆದು ಬಂದ ದಾರಿ, ಇಂದಿನ ಗುರುಗಳ ಅಧ್ಯಾತ್ಮ, ಧಾರ್ಮಿಕ ಆಚರಣೆಗಳ ಬಗ್ಗೆ ಮಕ್ಕಳಿಗೆ ಪರಿಚಯ ಮಾಡಿದರು.
ಈ ಪ್ರದೇಶದಲ್ಲಿ ಯಾಕೆ ಇದು ಮಟ್ಟಿ ಬಂತು, ಯಾಕೆ ಅವತ್ತು ಹೆಂಗೆ ಬಂತು, ಭಾಳ
ಪಠ್ಯಗಳಲ್ಲಿ ಸಮಾಜವನ್ನು, ಶಾಸ್ತ್ರವನ್ನು ಅಧ್ಯಯನ ಮಾಡುವ ಮಕ್ಕಳಿಗೆ ತಮ್ಮ ಗ್ರಾಮದ ಸುತ್ತಮುತ್ತಲಿನ ಇತಿಹಾಸ, ಐತಿಹಾಸಿಕ ಕುರುಗಳ ಪರಿಚಯ ಮಾಡಿಕೊಟ್ಟಾಗ ಆ ಕುರುಗಳ ಆ ನೆಲದ ಬಗ್ಗೆ ಪ್ರೀತಿ, ಅಭಿಮಾನ, ಇತಿಹಾಸದ ಬಗ್ಗೆ ಆಸಕ್ತಿಯನ್ನು ಮಕ್ಕಳು ಬೆಳೆಸಿಕೊಳ್ಳುತ್ತಾರೆ.
ಹೋಗ್ತಾ ಇರ್ತಕ್ಕಂಥ ಪ್ರಯಾಣದ
ಪರಿಸರದಲ್ಲಿ ಕೇವಲ ನಮ್ಮ ಜೊತೆ ನಾವೊಬ್ಬರೇ ಅಲ್ಲ, ಹಲವಾರು ಜೀವರಾಶಿಗಳು, ಪಶು ಪಕ್ಷಿಗಳು, ಜೀವ ಸಂಕುಲಗಳು, ನೂರಾರು ಸಸ್ಯ ಸಂಕುಲಗಳು ಕೂಡ ಈ ಪರಿಸರದಲ್ಲಿ ಮೇಳೈಸಿವೆ. ಅವುಗಳ ಬಗ್ಗೆ ಅಧ್ಯಯನ, ಪರಿಚಯ, ಹೆಸರುಗಳನ್ನು ಆ ಮಕ್ಕಳಿಗೆ ತಿಳಿಸಿಕೊಟ್ಟಾಗ ಮಕ್ಕಳು ಕೂಡ ಪಠ್ಯೇತರ ಚಟುವಟಿಕೆಗಳಲ್ಲಿ ಕ್ರಿಯಾಶೀಲರಾಗಬಲ್ಲರು. ಮುಂದಿನ ಅವರ ಸಾಮಾನ್ಯ ಜ್ಞಾನದ ತಿಳುವಳಿಕೆ ಕೂಡ ಅದರ ಮಟ್ಟ ಹೆಚ್ಚುತ್ತದೆ ಎಂದು ಶಾಲಾ ಮುಖ್ಯಸ್ಥರು, ಇತಿಹಾಸ ಸಂಶೋಧಕರು ಆದ ಡಾಕ್ಟರ್ ಬುರುಡೆಕಟ್ಟೆ ಮಂಜಪ್ಪ ಆಶಯ ವ್ಯಕ್ತಪಡಿಸಿದರು. ನಂತರ ಮಕ್ಕಳಿಗೆ ತೋಟಗಳ ಪರಿಚಯ, ತೋಟಗಳಲ್ಲಿರುವ ವಿವಿಧ ಚಿಟ್ಟೆಗಳು, ಹೂಗಳ ಸಂಗ್ರಹಣೆ, ವಿವಿಧ ನಮೂನೆಯ ಧಾನ್ಯ ಕಾಳುಗಳ ಪರಿಚಯ ಇವುಗಳನ್ನು ಮಕ್ಕಳೇ ಪರಿಸರದಲ್ಲಿ ಸಂಗ್ರಹಿಸಿ ಶಿಕ್ಷಕರುಗಳಿಗೆ ತಿಳಿಸಿದ್ದು ಈ ಪರಿಸರ ಅಧ್ಯಯನದ ಹೈಲೈಟ್ ಕೂಡ ಆಗಿತ್ತು.
ಈ ಒಂದು ಮಠ ಅಲ್ಲ ಇದು,
ಈ ಸಂದರ್ಭದಲ್ಲಿ ಈ ಪರಿಸರ ಅಧ್ಯಯನ ಹೊರಸಂಚಾರದ ಸಂದರ್ಭದಲ್ಲಿ ಶಿಕ್ಷಕರಾದ ಶ್ರೀಮತಿ ಎಸ್ ಎನ್ ವೇದಾವತಿ, ಶಿಲ್ಪಾ, ರಜಿಯಮ್ಮ, ಶ್ರೀಮತಿ ಸುನೀತಾ, ಸಂಧ್ಯಾ, ಶಿಕ್ಷಕರಾದ
ಅಲ್ಲಿ ಬಂದಿರತಕ್ಕಂಥ ಒಂದು ದಿನ
P B Manjunath, Veeresh T C, K M Manjunath, ಮುರುಘಾಮಠದ ವ್ಯವಸ್ಥಾಪಕ ಮುರುಗೇಂದ್ರಯ್ಯ ಎಚ್ ಎಂ, ತಿಪ್ಪೇಸ್ವಾಮಿ ಮಕ್ಕಳೊಂದಿಗೆ ಜೊತೆಗಿದ್ದು ಸುಂದರ ತೋಟದಲ್ಲಿ ಸಹಪಂಕ್ತಿ ಭೋಜನ ಮಾಡಿ ಮಕ್ಕಳಿಗೆ ಪರಿಸರದ ಅರಿವು ಮೂಡಿಸಿದರು.
ನಿಮಗೆಲ್ಲ ಮಠದ ಇತಿಹಾಸ ಹೆಂಗೆ ಮಠ ಅಲ್ಲ ಇದು, ಮಟ್ಟಿ ಅವನಿಗೆ ಹೇಳಿ ಅವನಿಗೂ ನಾಯಕರಿಗೂ ಇವ್ರಿಗೂ ಸ್ವಲ್ಪ ವಾದ ಆತಂತೆ.
ನಮಸ್ಕಾರ. ಇದು G B S sixty three update channel.
ವಾದ ಅಂತ ಆದ ಸಂದರ್ಭದಾಗ ನಿನ್ನ ಹಂಗಿನ ಭೂಮಿಗೆ ನಾನು ಇರಲ್ಲ ಅಂತೇಳಿ ಅವ್ರು ಪ್ರಯಾಣ ಮಾಡಿದ್ರಂತೆ.
ಚಂದಾದಾರರಾಗಿ ತಾವು ಕೂಡ ಬೆಳೆಯಿರಿ, ಚಾನಲನ್ನು ಬೆಳೆಸಿರಿ.
ಬಿಟ್ಟು ಬಂದ್ಬಿಟ್ರಂತೆ. ಬಿಟ್ಟು ಬಂದಾಗ ಹಳ್ಳ ಇದೆಲ್ಲ ಪ್ರಶಾಂತ ವಾತಾವರಣ, ಇದೆಲ್ಲ ಕಾಡಲ್ಲ, ಇದೆಲ್ಲ ಏನದಿಲ್ಲ ಇಲ್ಲೆಲ್ಲ ಭೂಮಿ ಏನೇ ಭೂಮಿ ಎಲ್ಲ ಕಾಡು ಮುರುಪಟ್ಟ ಅವನಿಗೆ ಅಂತೇಳಿ ಅವನಿಗೂ ನಾಯಕರಿಗೂ ಇವ್ರಿಗೂ ಸ್ವಲ್ಪ ವಾದ ಆತಂತೆ.
ನಮಸ್ಕಾರ.
ವಾದ ಅಂತ ಆದ ಸಂದರ್ಭದಾಗ ನಿನ್ನ ಹಂಗಿನ ಭೂಮಿಗೆ ನಾನು ಇರಲ್ಲ ಅಂತೇಳಿ ಅವರು ಪ್ರಯಾಣ ಮಾಡಿದ್ರಂತೆ. ಬಿಟ್ಟು ಬಂದ್ಬಿಟ್ರಂತೆ. ಬಿಟ್ಟು ಬಂದಾಗ ಇಲ್ಲಿ ಈ ಹಳ್ಳ ಇದೆಲ್ಲ ಪ್ರಶಾಂತ ವಾತಾವರಣ, ಇದೆಲ್ಲ ಕಾಡಲ್ಲ, ಇದೆಲ್ಲ ಏನದಿಲ್ಲ ಇಲ್ಲೆಲ್ಲ ಭೂಮಿ ಏನೇ ಭೂಮಿ ಎಲ್ಲ ಕಾಡು. ಇಲ್ಲಿ ಬಂದು ಇಲ್ಲಿ ಸ್ಥಳ ಸ್ಥಳದ ಪೂಜೆ ಮಾಡಿರ್ತಕ್ಕಂಥ ಒಂದು ಇದು ಮಟ್ಟಿ ಅಂತ. ಈ ಮಟ್ಟಿ ಈಗ ಏನಿಲ್ಲಿ ನಮ್ಮ ಗುರುಗಳು
ಅವರು ಹೇಳಿದ್ದಾರೆ ನಿಮಗೆಲ್ಲ ಸಾಕಷ್ಟು. ಆ ರೀತಿಯಲ್ಲೇ ಹೊಸದು ಕಂಡುಹಿಡಿಬೇಕು. ಬಂದ ತಕ್ಷಣ ಯಾರೋ ಒಬ್ಬ ನಾಗಲಿಂಗ ಪುಷ್ಪ ತಂದು ಎಲ್ಲರೂ ನೋಡಿದ್ರಲ್ವಾ, ಆ ಥರ ಹೊಸ.
ಪರಿಸರ ವಿಜ್ಞಾನ ಅಂದ್ರೆ ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ಯಾವುದೇ ಒಂದು ವಸ್ತುಗಳಾಗಿರ್ಬೋದು, ಅದು ನಿರ್ಜೀವ ಆಗಿರ್ಬೋದು ಅಥವಾ ಜೀವಿಗಳಾಗಿರ್ಬೋದು. ಈಗ ಜೈವಿಕ ವಸ್ತುಗಳು ಅಥವಾ ಅಜೈವಿಕ ವಸ್ತುಗಳು ನಿಮಗೆ ಗೊತ್ತಿರೋ ಪ್ರಕಾರ. ಸೊ ಇವಾಗ ಸುತ್ತಮುತ್ತಲು ಸರ್ ಹೇಳ್ದಂಗೆ ಏನೇನು ಸಿಗುತ್ತೋ.
ಒಬ್ಬರನ್ನ ದೀಕ್ಷೆ ಮಾಡಿಸ್ಬೇಕಂತೇಳಿ ಬಸವಪಟ್ಟಣಕ್ಕೆ ಕರ್ಕೊಂಡು ಹೋಗಿದ್ರು. ಬಸವಪಟ್ಟಣ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಇನ್ನೂ ನೀರು ಹಿಂಗೆ ಹರಿಯೋದಲ್ಲಿ ಮೌರಿಗಿರಿ ಏನು ಕಟ್ಟಿದ್ದಿಲ್ಲ, ಅಲ್ಲಿ ಹರಿತಾ ಇತ್ತು ನೀರು. ಆ ಒಂದು ಸಂದರ್ಭದಾಗ ಹರಿಬೇಕಾದ್ರೆ ಒಂದು ಕಾಲು ಒಂದು ಮುಳ್ಳು ಚುಚ್ಚಿದ ಅಷ್ಟೇ ಹಾಕ್ಬಿಟ್ರೆ ಅವರು. ಮುಳ್ಳು ಚುಚ್ಚಿದ ಅಷ್ಟೇ ನೆಪ ಆಗ್ಬಿಡ್ತು. ಅವ್ರು ತಿರುಗಿ ಮನೆಗೆ ಬರೋ ಅಷ್ಟೇ ಅಷ್ಟೊತ್ತಿಗೆ ಅದೇನಾಗ್ಬಿಡ್ತು, ಕಾಲು ದಪ್ಪ ಆಗಿ ಭಾಳ ಉಬ್ಬೇಗ ಹೋಗ್ಬಿಡ್ತದೆ. ಹಿಂಗಾಗಿ ಹೋದಂಥ ಸಂದರ್ಭದಾಗ ಏನು ಮಾಡೋಕ್ಕಾಗ್ತದೆ ಅಂತೇಳಿ ಆಸ್ಪತ್ರೆಗೆ ಹೋದರೆ ಕಾಲು ಒಬ್ಬರನ್ನ ದೀಕ್ಷೆ ಮಾಡಿಸ್ಬೇಕಂತೇಳಿ ಬಸವಪಟ್ಟಣಕ್ಕೆ ಕರ್ಕೊಂಡು ಹೋಗಿದ್ರು.
ಬಸವಣ್ಣ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಇನ್ನೂ ನೀರು ಹಿಂಗೆ ಹರಿಯೋದಲ್ಲಿ, ಮೌರಿಗಿರಿ ಏನು ಕಟ್ಟಿದ್ದಿಲ್ಲ, ಅಲ್ಲಿ ಹರಿತಾ ಇತ್ತು ನೀರು. ಆ ಒಂದು ಸಂದರ್ಭದಾಗ ಹರಿಬೇಕಾದ್ರೆ ಒಂದು ಕಾಲು ಒಂದು ಮುಳ್ಳು ಚುಚ್ಚಿದ ಅಷ್ಟೇ ಹಾಕ್ಬಿಟ್ರೆ ಅವರು. ಮುಳ್ಳು ಚುಚ್ಚಿದ ಅಷ್ಟೇ ನೆಪ ಆಗ್ಬಿಡ್ತು. ಅವ್ರು ತಿರುಗಿ ಮನೆಗೆ ಬರೋ ಅಷ್ಟೇ ಅಷ್ಟೊತ್ತಿಗೆ ಅದೇನಾಗ್ಬಿಡ್ತು, ಕಾಲು ದಪ್ಪ ಆಗಿ ಭಾಳ ಉಬ್ಬಿ ಹೋಗ್ಬಿಡ್ತದೆ. ಹಿಂಗಾಗಿ ಹೋದಂಥ ಸಂದರ್ಭದಾಗ ಏನು ಮಾಡೋಕ್ಕಾಗ್ತದೆ ಅಂತೇಳಿ ಆಸ್ಪತ್ರೆಗೆ ಹೋದರೆ ಕಾಲು ದಿನ ಹಿಂಗೆ ಶುಕ್ರವಾರ ಇದೇ ಶುಕ್ರವಾರ ನಮ್ಮೂರು ಚೌಡಮ್ಮ ಐತೆ ನೋಡ್ರಿ, ಚೌಡಮ್ಮನ ದೇವಸ್ಥಾನಕ್ಕೆ ಹೋಗಿ ಇವತ್ತು ಒಂದು ಸ್ವಲ್ಪ ಎಣ್ಣೆಕಾಯಿ ಮಾಡ್ಸ್ಕೊಂಡು ಸ್ವಲ್ಪ ಕೇಳ್ಬರ್ರಿ ಏನು ಹೇಳ್ತದೆ ನೋಡೋಣಮ್ಮ ಅಂತ. ಅದು ಎಲ್ಲಿ ನಿನಗಾಗೈತೆ ಅಲ್ಲೇ ಹೋಗಿ ನೀನು ಮರೆ ಬೀಳಪ್ಪ, ಅದು ಒಳ್ಳೇದಾಕತ್ತೀನಿ ಅಂತ ಹೇಳಿದೆ. ಈ ಒಂದು ಈ ಮಟ್ಟಿಯನ್ನು ಜಾಗನ ಗುರ್ಸಕ್ಕೆ ಮೂರು ದಿನ ಟೈಮ್ ಆತಲ್ಲಿ. ಮೂರು ದಿನ ಪಲ್ಲಕ್ಕಿ ಐತಿ, ಸ್ವಾಮಿ ಮನುಷ್ಯ ಅದು ಏನು ಹೇಳ್ತೈತೆ ಅದಂತ ನಡ್ಕಂತ ದೊಡ್ಡ ಗುರುಗಳು ಅವಾಗ ಅವ್ರು ಹೇಳಿದ್ರು. ಇದನ್ನು ಅವತ್ತು ಇಲ್ಲಿ ಬಂದು ಅಲ್ಲಿ ಏನು ರವಿ ಕಟ್ಟಿದಾರಲ್ಲ, ಅಲ್ಲಿ ಲಿಂಗ ಪೂಜೆಯನ್ನು ಸ್ಟಾರ್ಟ್ ಮಾಡಿದ್ರು ಅವರು. ಲಿಂಗ ಪೂಜೆ ಸ್ಟಾರ್ಟ್ ಮಾಡಿದಾಗ ಕಾಲು ಆದಷ್ಟಿಗೆ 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 ಗುಣಮುಖ ಆಯ್ತು. ಇವತ್ತು ಹೆಂಗೆ ನೀವು ನಾಲ್ಕು ಬಂದಿರಿ, ಹತ್ತು ಜನ ಬಂದಿರಿ, ಮಕ್ಕಳೆಲ್ಲ ಒಟ್ಟರು ಕರ್ಕೊಂಬಂದ್ರಿ, ಹಿಂಗೆಲ್ಲ ಜನಸಂಖ್ಯೆ ಜಾಸ್ತಿ ದಿನಕ್ಕೆ ದಿನ ಜಾಸ್ತಿ ಆಯ್ತು. ಜಾಸ್ತಿ ಆದಂಥ ಸಂದರ್ಭದಾಗ ಏನಾಗ್ಬಿಡುತ್ತೆ, ಇಲ್ಲಿ ಒಂದು ಮಠ ಕಟ್ಟಬೇಕಲ್ಲ ಅಂತೇಳಿ ಹಂಗೆ ಒಂದು ಶೀಟ್ ಹಾಕಿ ಕಟ್ಟೋಣ ಅಂತೇಳಿ ಹಿಂದೆ ಗರ್ಭ ಏನಂತಾರಲ್ಲ ಗರ್ಭ ಕಟ್ಟೋಣ ಅಂತೇಳಿ ಒಂದು ಯೋಜನೆ ಮಾಡಿದ್ರು. ಆವಾಗ.